ಆ ವ್ಯಾಕ್ಸಿನ್ ಮಾಡ್ತಾನೇ ಇದ್ದರೆ ಹಸುಗಳಿಗೆ ಹಸುಗಳಲ್ಲಿ ರೋಗ ನಿರೋಧಕ ಶಕ್ತಿ ಹೊರಟೋಗುತ್ತೆ. ಇವತ್ತು ನಾವು ಮುಂಚೆ ನಮಗೇನು ಒಂದೇ ಒಂದು ವ್ಯಾಕ್ಸಿನ್ ಹಾಕೋರು, ಅಮ್ಮ ಹಾಕೋರ್ದು ಅಂತ ಹೇಳೋರು, ಒಂದು ವ್ಯಾಕ್ಸಿನ್ ಹಾಕೋರು. ಇವತ್ತು ಹುಟ್ಟದಾಗಿಂದ ಮಕ್ಕಳಿಗೆ ಹತ್ತು ವರ್ಷದವರೆಗೂ ವರ್ಷದಲ್ಲಿ ಮೂರ್ನಾಲ್ಕು ವ್ಯಾಕ್ಸಿನ್ಗಳು ಮಾಡಿರ್ತೀವಿ. ಎಳ್ಳುಂಡೆ ಒಂದು ಅರವತ್ತು ಋತುಚಕ್ರ ಕೊಟ್ಟಾಗ ಆಕೆಯಲ್ಲಿ ಈ ಯಾವ ಸಮಸ್ಯೆಗಳು ಬರಲ್ಲ. ಇದನ್ನು ನಾವು ಮುಂದುವರಿಸ್ಬೇಕು. ಕಲುಷಿತ ಅಂದರೆ ಏನು ಅವಶ್ಯಕತೆ ಇಲ್ಲ, ಅದೆಲ್ಲ ತುಂಬಿಸ್ತಾ ಇದ್ದೀವಿ. ಅದಕ್ಕೆ ಆಹಾರದಲ್ಲೇ ಇವತ್ತು ಗ್ರೋತ್ ಹಾರ್ಮೋನುಗಳಿದೆ, ಹಾಲು ಹೆಚ್ಚಾಗಿ ಬರೋಕ್ಕೆ ಏನೇನು ಅಂಶಗಳು ಸೇರಿಸ್ತಾ ಇದ್ದಾರೆ ಅನ್ನೋಂಥದ್ದು ಗೊತ್ತಾಗಲ್ಲ.
ಹಾಂ. ಹ್ಞೂ ಹ್ಞೂ
ತಿನ್ನೋಕ್ಕೆ ಉಪಯೋಗಿಸ್ಕೊಳ್ಳೋದು ಬೀಫ್, ಗೋಮಾಂಸ ತಿಂತಾರಲ್ಲಿ, ಅದನ್ನು ತಿಂದರು, ತಿಂದಿದ್ದಕ್ಕೆ ಕಾಯಿಲೆ ಬಂತು.
ಹ್ಞೂ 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 ಹ್ಞೂ
ಏನಪ್ಪ ಅಂದರೆ ಹಸುಗೆ ಈ ಕ್ಯಾಟಲ್ ಫೀಡ್ ಕಂಪನಿದಿತ್ತಲ್ಲ, ಈ ಫೀಡ್ ಹಾಕ್ತಾ ಇದ್ದಾರೆ ಅಂತ.
ಹಾಂ ಹಾಂ
ಆ ಫೀಡ್ ಚೆಕ್ ಮಾಡಿದಾಗ ಏನು ಇತ್ತು ಅಂದರೆ ಅದರಲ್ಲಿ ಕುರಿನ ಹಿಡಿದು ಅದರ ಮಾಂಸ ಬೇಯಿಸಿ ಒಣಗಿಸಿ ಪುಡಿ ಮಾಡಿ ಅದರ ಮೂಳೆ ಮಾಂಸ ಎಲ್ಲ ಕ್ಯಾಟಲ್ ಫೀಡ್ ಜೊತೆಗೆ ಸೇರಿಸಿ ಹಸು ಕೊಟ್ಟರು. ಯಾವ ಒಬ್ಬ ಡಾಕ್ಟ್ರೂ ಈ ಇಂಜ್ ಇಂಜೆಕ್ಷನ್ ಕೊಟ್ಟಿದ್ದೀನಿ ನಾನು, ಈ ಔಷಧಿ ಕೊಟ್ಟಿದ್ದೀನಿ, ಕೊಟ್ಟಾದಮೇಲೆ ಇದರ ಹಾಲನ್ನು ಐದು ದಿನ ಆಗಲಿ ಏಳು ದಿನ ಆಗಲಿ ಇದನ್ನು ಉಪಯೋಗಿಸ್ಬಾರ್ದು ಅಂತಿದೆ.
ಹ್ಞೂ ಹ್ಞೂ ಹ್ಞೂ
ಅದರದ್ದೇ ಕಾರ್ಟೂನ್ ಬಾಕ್ಸ್ ಮೇಲೆ ಅದು ಪ್ರಿಂಟ್ ಮಾಡಿರ್ತಾರೆ, ವಿತ್ಡ್ರಾಯಲ್ ಪೀರಿಯಡ್ ಅಂತ,
ಓಕೆ. ಹಾಂ ಹಾಂ
milk seven days, meat twenty eight days ಅಂತ. ಇದು ಸುಮಾರು ಎರಡು ವರ್ಷದಿಂದ ನಮ್ಮಲ್ಲಿದೆ.
ಹಾಂ ಹಾಂ ಎಷ್ಟು ದುಡ್ಡು ಕೊಟ್ಟು ನೀವು ತೊಗೊಬಂದಿದ್ದು?
ಇಲ್ಲ, ಇದು ನಮ್ಮ ಅಕ್ಕನ ಮಗ ತಂದು ಕೊಟ್ಟಿದ್ದು.
ಹಾಂ ಸರ್, ಇದಕ್ಕೆ ಕಾಸ್ಟ್ಲಿ ಅಂತಾರೆ, ಎಪ್ಪತ್ತೆಂಬತ್ತು ಸಾವಿರ ತೊಂಬತ್ತು ಸಾವಿರ ಆಗುತ್ತಾ?
ಆಗತ್ತೆ. ಹಳ್ಳಿಕಾರೆ ಇವತ್ತು ನಲವತ್ತೈದು ಐವತ್ತು ಸಾವಿರ ರೂಪಾಯಿ ಆಗಿದೆ.
ಹಾಂ ನೋಡಿ ಸರ್, ಅವಾಗಿಂದ ರೌಡಿ ಥರ ಆಡ್ತಿದೆ ಇದು. ಸಿಕ್ಕಾಪಟ್ಟೆ ರ್ಯಾಶ್ ಇದು ಅನಿಸುತ್ತೆ.
ಇಲ್ಲ, ರ್ಯಾಶ್ ಅಂದರೆ ಹೊಸಬ್ರನ್ನು ಅದು ಸ್ವಲ್ಪ ದೂರ ಇಡುತ್ತೆ.
ಹಾಂ ಆಯ್ತು ಆಯ್ತು ಸುಮ್ಮನೆ. ಹಾಂ
ಯಾವುದೇ ನಾಟಿ ಹಸು ಆದ್ರೂ ಹೊಸಬರು ಬಂದಾಗ ಸ್ವಲ್ಪ ತನ್ನ ರಕ್ಷಣೆ ತಾನು ಮಾಡ್ಕೋಬೇಕಲ್ಲ.
ಹಾಂ ಹಾಂ ಓಕೆ. ಹೌದು ಹೌದು ಹೌದು. ಇದು ನೋಡಿ, ಸ್ಥಳದಿಂದ ಸ್ಥಳಕ್ಕೆ ಯಾವ್ದು ಯಾವ ರೀತಿ ದೇಹ ಬದಲಾವಣೆ ಆಗುತ್ತೆ ಹಸುಗಳಲ್ಲಿ, ತಪ್ಪಿದ್ರೆ ಮಾನವರಲ್ಲೂ. ತಳಿ ಇದು ಗುಜರಾತದು, ನಮ್ಮ ದೇಶದ್ದೇ. ದೇಹ ರಚನೆ ಬೇರೆ ಥರ ಇದೆ. ನಮ್ಮ ಹಳ್ಳಿಕಾರ್ ಅದರ ದೇಹ ರಚನೆ ಎಷ್ಟು ತಿಂದರೂ ಅದಾಗೆ ಇರುತ್ತೆ, ಇದು ಎಷ್ಟು ತಿಂದರೂ ಸ್ವಲ್ಪ ಹಿಂಗೆ ಇರುತ್ತೆ.
ಹೌದು,
ಆದರೆ ಇದು ಕೆಲ್ಸಕ್ಕೆ ಬಳಸ್ಕೊಳ್ಳಲ್ಲ ನಾವು ಅಲ್ವಾ?
ಇದನ್ನು ಬಳಸ್ಕೋತಾರೆ.
ಹಾಂ ಹಾಂ
ಇಲ್ಲಿ ನಾವು ಯಾವ ರೀತಿ ಹಳ್ಳಿಕಾರು, ಅಮೃತ್ ಮಹಲು, ಕಿಲಾರು, ದೇವಣಿ ಇದನ್ನೆಲ್ಲ ನಾವು ಉಳುಮೆಗೆ ಅಥವಾ ಗಾಡಿ ಎಳೆಯೋಕ್ಕೆ ಉಪಯೋಗಿಸ್ಕೋತೀವಿ, ಕೃಷಿಗೆ ಉಪಯೋಗಿಸ್ಕೋತೀವಿ.
ಹಾಂ ಹ್ಞೂ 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 ಹ್ಞೂ
ಇದೇ ರೀತಿ ಆಯಾಯ ರಾಜ್ಯಗಳಲ್ಲಿ ಅಲ್ಲಿನ ನಾಟಿ ಹೋರಿಗಳನ್ನು, ಎತ್ತುಗಳನ್ನು ಉಪಯೋಗಿಸ್ಕೋತಾರೆ.
ಓಕೆ.
ಇಲ್ಲಿ ಬಂದಾಗ ಇದು ಹಾಲಿಗೋಸ್ಕರ ಉಪಯೋಗಿಸ್ಕೊತಾ ಇದ್ದೀವಿ, ಹಾಲಿನ ತಳಿ ಆಗೋಗಿದೆ.
ಹಾಂ, ಇಲ್ಲಿ ಮಾತ್ರ ಹಾಲಿನ ತಳಿ ಆಗಿದೆ. ನಮ್ಮವ್ರು ಏನು ತಿಳ್ಕೊಂಡಿದ್ದಾರೆ ಅಂದರೆ ಗಿರ್ರು ಹಾಲು ಕೊಡೋಕ್ಕೆ, ನಮ್ಮ ಹಳ್ಳಿಕಾರು ಕೆಲಸ ಮಾಡೋಕ್ಕೆ. ಹಳ್ಳಿಕಾರನ್ನ ಹಾಲಿಗೆ ಅಂತ ಬಳಸ್ಕೊಳ್ಳಿಲ್ಲ, ಗಿರ್ನ ಕೆಲಸಕ್ಕೆ ಅಂತ ನಾವು ಬಳಸ್ಕೊಂತಿಲ್ಲ. ಯಾಕಂದರೆ ಎಪ್ಪತ್ತೆಂಬತ್ತು ಸಾವಿರ ಕೊಟ್ಟು ಯಾರು ಬಳಸ್ಕೊಂತಾರೆ?
ಅದರಲ್ಲೂ ಆಂತರಿಕ ಶಕ್ತಿ ಇದೆ.
ಹಾಂ ಹಾಂ
ಆ ಹೋರಿಗಳನ್ನು ಕೆಲಸ ಮಾಡ್ತಾವೆ, ಎತ್ತುಗಳು, ಅದು ಏನು ಕಮ್ಮಿ ಇಲ್ಲ.
ಹಾಂ ಓಕೆ.
ಆದರೆ ಇದನ್ನು ಪಳಗಿಸ್ಕೊಂಡು ನಾವು ಮಾಡೋಕ್ಕೆ ಮಾಡಲ್ವಲ್ಲ ನಾವು.
ಹಾಂ ಸರ್, ಹೌದು. ಇನ್ನು ಬೇರೆ ಹಸುಗಳು ನೋಡೋಣ ಸರ್.
ಹೇಳದ್ನಲ್ಲ, ಎರಡು ಜರ್ಸಿ ಇಟ್ಕೊಂಡಿದ್ದೀನಿ, ಅದು ನನ್ನ ಸಂಶೋಧನೆಗೋಸ್ಕರ.
ಹಾಂ
ಇದೊಂದು ಅಲ್ಲೊಂದಿದೆ ಒಳಗಡೆ.
ಹಾಂ
ಇದಕ್ಕೆ ನಾವು ಎಷ್ಟೇ ಆಹಾರ ಹಾಕಿದ್ರೂ ಏನೇ ಮಾಡಿದ್ರೂ ಅದು ಮೂಳೆ ಮೂಳೆ ಬಿಟ್ಕೊಂಡಿರುತ್ತೆ.
ಹಾಂ ಸರ್. ಇದು ಹಾಂ
ಹೌದು. ಮತ್ತು ಇದಕ್ಕೆ ರೋಗ ನಿರೋಧಕ ಶಕ್ತಿ ಭಾಳ ಕಡಿಮೆ ಈ ಹೆಚ್ ಎಫ್ ಜರ್ಸಿಗೆ.
ಹಾಂ ಓಕೆ.
ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರೋದ್ರಿಂದ ವರ್ಷದಲ್ಲಿ ಎರಡರಿಂದ ಮೂರು ಸರ್ತಿ ವ್ಯಾಕ್ಸಿನ್ ಮಾಡಬೇಕಾಗತ್ತೆ.
ಹ್ಞೂ
ಕಾಲುಬಾಯಿ ಜ್ವರದ್ದು ಇರ್ಬೋದು, ಅಥವಾ ಬೇರೆ ಬೇರೆ ವ್ಯಾಕ್ಸಿನ್ಗಳೆಲ್ಲ ಇವಾಗ ಬ್ರೋಸೆಲೋಸಿಸ್ ಅಂತ ಒಂದು ಕಾಯಿಲೆದು ವ್ಯಾಕ್ಸಿನ್ ಶುರು ಮಾಡಿದ್ದಾರೆ.
ಹ್ಞೂ ಹ್ಞೂ
ಈ ಥರ ಆರ್ ಪಿ ಅಂತ ರೆಂಡರ್ ಪೆಸ್ಟ್ ಅಂತ ಬರ್ತಾಯಿತ್ತು, ದೊಡ್ಡ ರೋಗ ಅಂತ, ಅದು ಇವಾಗ ನಿರ್ಮೂಲನೆ ಆಗಿದೆ.
ಹ್ಞೂ ಹ್ಞೂ ಓಕೆ.
ಅದಕ್ಕೆ ವ್ಯಾಕ್ಸಿನ್ ಮಾಡೋರು. ಈ ಥರ ಆ ವ್ಯಾಕ್ಸಿನ್ ಮಾಡ್ತಾನೇ ಇದ್ದರೆ ಹಸುಗಳಿಗೆ ಹಸುಗಳಲ್ಲಿ ರೋಗ ನಿರೋಧಕ ಶಕ್ತಿ ಹೊರಟೋಗುತ್ತೆ.
ಹಾಂ
ಇವತ್ತು ನಾವು ಮುಂಚೆ ನಮಗೇನು ಒಂದೇ ಒಂದು ವ್ಯಾಕ್ಸಿನ್ ಹಾಕೋರು, ಇಲ್ಲಿ ಅಮ್ಮ ಹಾಕೋರ್ದು ಅಂತ ಹೇಳೋರು, ಒಂದು ವ್ಯಾಕ್ಸಿನ್ ಹಾಕೋರು.
ಹೌದು
ಇವತ್ತು ಹುಟ್ಟದಾಗಿಂದ ಮಕ್ಕಳಿಗೆ ಹತ್ತು ವರ್ಷದವರೆಗೂ ವರ್ಷದಲ್ಲಿ ಮೂರು ನಾಲ್ಕು ವ್ಯಾಕ್ಸಿನ್ಗಳು ಮಾಡಿರ್ತೀವಿ.
ಹೌದು.
ಅದರದ್ದು ಆಫ್ಟರ್ ಎಫೆಕ್ಟ್ ಏನು, ಅಡ್ಡ ಪರಿಣಾಮಗಳು.
ಹಾಂ ಹಾಂ ಹಾಂ
ಇವತ್ತು ವ್ಯಾಕ್ಸಿನ್ ಹಾಕ್ಬೋದು, ಇನ್ನು ಯಾವಾಗ ಅದರದ್ದು ಪ್ರಕಟ ಆಗತ್ತೆ, ಏನೇನು ಸಮಸ್ಯೆಗಳು, ಇನ್ನೊಂದು ಮೂರು ತಲೆಮಾರು ಆದಮೇಲೆ ಹೊಸ ಥರದ ಕಾಯಿಲೆ ಬರ್ಬೋದು.
ಹಾಂ
ಇವತ್ತು ಇಲ್ಲದೇ ಇರೋ ಕಾಯಿಲೆ ಇನ್ಯಾವತ್ತಾದರೂ ಬರ್ಬೋದು, ಅದಕ್ಕೆ ಔಷಧಿ ಅವಾಗ ಕಂಡುಹಿಡಿಬೇಕಾಗತ್ತೆ.
ಹಾಂ ಹಾಂ ಹಾಂ
ಇದೆಲ್ಲ ಈ ವ್ಯಾಕ್ಸಿನ್ಗಳು ಏನು ಅಂದರೆ ಇದು ಒಂದು ಮಾಫಿಯಾ ಆಗೋಗಿದೆ ಇವತ್ತು ನಮ್ಮ ದೇಶದಲ್ಲಿ.
ಓ ಓಕೆ.
ನಾನು ನನ್ನಿಬ್ಬರು ಮಕ್ಕಳಿಗೆ ವ್ಯಾಕ್ಸಿನ್ ಮಾಡಿಸಿಲ್ಲ
ಚಿಕ್ಕದ್ರಲ್ಲಿದ್ದಾಗ
ಮಾಡಿಸಿಲ್ಲ.
ಸರ್, ಈಗ ನಮ್ಮ ಪಾಪುಗೆ ನಾವು ಅದೆಷ್ಟೋ ಈಗ ಒಂದೂವರೆ ವರ್ಷಕ್ಕೇ ನಾಲ್ಕೈದು ಕೊಟ್ಟರು.
ಹೌದು, ಕೊಡ್ತಾರೆ.
ಹಾಂ, ಮೂರು ಇಂಜೆಕ್ಷನು ಎರಡು ಸಿರಪ್ ಥರ ಏನೋ ಕೊಟ್ಟರು.
ನಾವೇನೂ ಮಾಡಿಸಿಲ್ಲ ನಮ್ಮ ಮಕ್ಕಳಿಗೆ.
ಹಾಂ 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 ಓಕೆ. ಅಲ್ಲ, ಈಗ ಮುಂದೆ problem ಆಗಲ್ವಾ?
By me by mistake B C G ಒಂದು ಹಾಕ್ಬಿಟ್ಟಿತ್ತು ಮಗಂಗೆ, ಮಗಳಿಗೆ ಬಿ ಸಿ ಜಿನೂ ಹಾಕಲಿಲ್ಲ ನಾವು.
ಹಾಂ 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 ಮುಂದೆ ಪ್ರಾಬ್ಲಮ್ ಆಗಲ್ವಾ ದೊಡ್ಡವರಾದಾಗ?
ಏನಾಗತ್ತೆ,
ಈಗ ಪೋಲಿಯೋ ಲಸಿಕೆ ಹಾಕ್ಸಿಲ್ಲ ಅಂದರೆ ಪೋಲಿಯೋ ಮಕ್ಕಳು ಕೈ ಕಾಲು ತಿರ್ಕೊಬಿಡ್ತದೆ, ಅದು ಇದು ಏನೋ ಅಂತಾರೆ.
ಅದು ತಿರುಕೊಳ್ಳುತ್ತೆ ಅಂತ. ಅದಕ್ಕೆ ನಾವು ರೋಗ ನಿರೋಧಕ ಶಕ್ತಿ ಅವರ ದೇಹನ ನಾವು ಸದೃಢ ಮಾಡೋದು ಹೇಗೆ?
ಹಾಂ ಓಕೆ.
ಇವತ್ತು ದೇಹ ಸದೃಢ ಮಾಡೋದು ಎಲ್ಲಿಂದ ಮಾಡಬೇಕು ಅಂದರೆ, ನಮ್ಮ ಹೆಣ್ಣುಮಕ್ಕಳು ಯಾರಿದ್ದಾರೆ ಅವರನ್ನು ಸದೃಢ ಮಾಡಿದ್ರೆ ಮಾಡಿದ್ರೆ ಅವ್ರಿಗೆ ಹುಟ್ಟಂಥ ಮಕ್ಕಳು ಸದೃಢರಾಗಿರ್ತಾರೆ.
ಹಾಂ ಹಾಂ ಓಕೆ.
ಯಾಕೆಂದರೆ ಅವರಿಗೆ ನಮ್ಮ ಪದ್ಧತಿ ಪ್ರಕಾರ ಆಕೆ ಋತುಮತಿ ಆದಾಗಿಂದನೂ, ಋತುಮತಿ ಆದಾಗ ಏನು ಮಾಡ್ತಾರೆ, ಎಳ್ಳುಂಡೆ ಕೊಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಡ್ರೈ ಫ್ರೂಟ್ಸ್ ಅಂದರೆ ಒಣ ಹಣ್ಣುಗಳು ಇದೆಲ್ಲ ಕೊಡ್ತಾರೆ.
ಹಣ್ಣುಗಳು ಕೊಡ್ತಾರೆ. ಹೌದು.
ಮತ್ತು ಆಕೆ ದೇಹ ಪುಷ್ಟಿ ಬರೋದಕ್ಕೆ, ಮತ್ತು ಋತುಮತಿ ಆದಮೇಲೆ ಆಕೆಯ ಗರ್ಭಕೋಶ ಶುದ್ಧಿ ಮಾಡೋಕ್ಕೆ ಎಳ್ಳುಂಡೆ ಕೊಡ್ತಾರೆ.
ಹ್ಞೂ ಹ್ಞೂ
ಯಾವ ರೀತಿ ಹದಿನಾರು ದಿನ ಎಳ್ಳುಂಡೆ ಕೊಡ್ತಾರೆ, ಅದನ್ನು ಇನ್ನು ಐವತ್ತೊಂಬತ್ತು ಋತುಚಕ್ರ ಅಂದರೆ ಒಟ್ಟು ಅರವತ್ತು ಋತುಚಕ್ರಕ್ಕೆ ಆ ಎಳ್ಳುಂಡೆ ಕೊಟ್ಟರೆ, ಎಳ್ಳು ಬೆಲ್ಲ ತುಪ್ಪ ಹಾಕಿ ಉಂಡೆ ಮಾಡಿ ಕೊಡ್ತಾರೆ.
ಹ್ಞೂ ಹ್ಞೂ ಓಕೆ.
ಅದನ್ನು ಒಂದು ಅರವತ್ತೊಂಬ ಅರವತ್ತು ಋತುಚಕ್ರ ಕೊಟ್ಟರೆ ಆಕೆಯ ಜೀವಮಾನದಲ್ಲಿ ಆಕೆ ಋತುಚಕ್ರದ ಸಮಸ್ಯೆ, ಮುಟ್ಟಿನ ತೊಂದರೆ, ಆಮೇಲೆ ಬಸರಾಗೋದು, ಗರ್ಭಧಾರಣೆ, ಆಮೇಲೆ ಬಸರಾಗಿರೋ ಸಮಯದಲ್ಲಿ ಏನು ತೊಂದರೆಗಳು ಬರುತ್ತೆ ಅದು, ಹೆರಿಗೆ ಆಗೋದಕ್ಕೆ, ಆಮೇಲೆ ತನ್ನ ಮೆನೋಪಾಸ್ ಅಂದರೆ ಮುಟ್ಟು ನಿಲ್ಲೋವರೆಗೂ ಏನು ಸಮಸ್ಯೆ ಆಗುತ್ತೆ ಇದು ಯಾವುದೂ ಆಗಲ್ಲ.
ಹಾಂ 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 ಓಕೆ. ಹ್ಞೂ
ಎಳ್ಳುಂಡೆಗೆ ಅಷ್ಟು ಶಕ್ತಿ ಇದೆ ಅದು.
ಹ್ಞೂ ಹ್ಞೂ
ಆದರೆ ಅದು ಉಷ್ಣ ಅಂತ ಹೇಳ್ತಾರೆ. ಉಷ್ಣ ಆದ್ರೇ ಬಿಸಿ ಆದರೆ ಒಳಗಿರೋ ಕ ಕಲ್ಮಶ ಎಲ್ಲ ಆಚೆಗೆ ಹಾಕತ್ತದು.
ಹ್ಞೂ ಹೌದು.
ಹಾಗಾಗಿ ಇದು ಚರಕ ಸಂಹಿತೆಯಲ್ಲಿ ಹೇಳಿರೋಂಥದ್ದು.
ಹಾಂ
ಇದನ್ನು ತುಂಬ ಜನ ಮಾಡದೆ ಬಿಟ್ಬಿಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ಇವತ್ತು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರ್ಬೋದು, ಅಥವಾ ಪಿ ಸಿ ಓ ಡಿ ಅಂತ ಹೇಳ್ತೀವಿ, ಪಿ ಸಿ ಓ ಎಸ್ ಅಂತೀವಿ, ಥೈರಾಯ್ಡ್ ಸಮಸ್ಯೆ ಹೆಣ್ಮಕ್ಳಲ್ಲಿ ಇದೆಲ್ಲ ಬರುತ್ತೆ.
ಓಕೆ. ಹಾಂ ಹಾಂ ಹ್ಞೂ ಹ್ಞೂ ಓಕೆ. ಹಾಂ ಹಾಂ
ಈ ಎಳ್ಳುಂಡೆ ಒಂದು ಅರವತ್ತು ಋತುಚಕ್ರ ಕೊಟ್ಟಾಗ ಆಕೆಯಲ್ಲಿ ಈ ಯಾವ ಸಮಸ್ಯೆಗಳು ಬರಲ್ಲ.
ಹ್ಞೂ
ಇದನ್ನು ನಾವು ಮುಂದುವರಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ನಮ್ಮ ಹಸುಗಳಿಗೆ ಹೆಚ್ಚು ಕಡಿಮೆ ಅದು ಒಂದು ಒಂದೂವರೆ ವರ್ಷ ಆಗ್ತಾಯಿದ್ದರೆ ಕರು ಅದು ಪಡ್ಡೆ ಆದಾಗ ಅದಕ್ಕೆ ನಾವು ಎಳ್ಳಿಂಡಿ ಕೊಡ್ತೀವಿ.
ಹ್ಞೂ ಹಾಂ ಹಾಂ ಓಕೆ.
ಎಳ್ಳಿಂಡಿ ಕೊಟ್ಟಾಗ ಸುಮಾರು ಅದು ಬೆದೆಗೆ ಬಂದು ಕರು ಹಾಕೋವರೆಗೂ, ಗರ್ಭಧಾರಣೆ ಆಗೋವರೆಗೂ ನಾವು ಪ್ರತಿನಿತ್ಯ ಎಳ್ಳಿಂಡಿ ಹಾಕ್ತೀವಿ.
ಹಾಂ ಹಾಂ ಹಾಂ
ಅದರಿಂದ ಯಾವುದೇ ಸಮಸ್ಯೆ ಆಗಲ್ಲ. ಅವಾಗ
ಓಕೆ. ಸರಿ ಸರ್.
ಗರ್ಭಧಾರಣೆ ಸುಲಭವಾಗಿ ಏನೂ ತೊಂದರೆ ಇಲ್ಲದೆ ಆಗತ್ತೆ.
ಹ್ಞೂ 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 ಓಕೆ.
ನಾವು ಗೋವುಗಳಿಗೆ ಹೆಂಗೆ ನೋಡ್ಕೋತೀವಿ ಅದೇ ರೀತಿ ನಮ್ಮ ಮಕ್ಕಳು ಮರಿ ನೋಡಿಕೊಂಡ್ರೆ ಅವರಲ್ಲೂ ಯಾವುದೂ ಸಮಸ್ಯೆ ಬರಲ್ಲ.
ಹಾಂ ಹಾಂ ಓಕೆ.
ಎಳ್ಳಿಂಡಿ ಕೊಟ್ಟರೆ ಯಾವುದೇ ವ್ಯಾಕ್ಸಿನೇಷನ್ ಅಗತ್ಯ ಇಲ್ಲ.
ಇಲ್ಲ,
ಅಂದರೆ ನೀವು ಪ್ರತಿಯೊಂದಕ್ಕೂ ಎಳ್ಳಿಂಡಿ ಕೊಡ್ತೀರಾ?
ಎಲ್ಲದಕ್ಕೂ ಹಾಕ್ತೀವಿ, ಎಳ್ಳಿಂಡಿ ಹಾಕ್ತೀವಿ.
ಹಾಂ ಹಾಂ
ಕೊಡೋ ಆಹಾರನೇ ನಾವು ಕಲುಷಿತವಾದಂಥ ಆಹಾರ ಕೊಟ್ಟರೆ ವ್ಯಾಕ್ಸಿನ್ ಬೇಕಾಗತ್ತೆ.
ಹಾಂ
ವ್ಯಾಕ್ಸಿನ್ ಯಾವುದಕ್ಕೆ ಬೇಕು ಅಂದರೆ ಹೆಚ್ ಎಫ್ ಒ ಜರ್ಸಿಗೆ ಬೇಕಾಗತ್ತೆ.
ಹಾಂ
ಅದಕ್ಕೆ ರೋಗ ನಿರೋಧಕ ಶಕ್ತಿ ಇಲ್ಲ, ಅದಕ್ಕೋಸ್ಕರ ವ್ಯಾಕ್ಸಿನ್ ಬೇಕು.
ಹ್ಞೂ ಹ್ಞೂ ಹ್ಞೂ
ನಮ್ಮ ನಾಟಿ ಹಸುಗಳಿಗೆ ವ್ಯಾಕ್ಸಿನ್ ಅವಶ್ಯಕತೆ ಇಲ್ಲ, ಯಾಕೆಂದರೆ ಅದಕ್ಕೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ.
ಹ್ಞೂ ಜಾಸ್ತಿ ಇದೆ. ಈಗ ಕಲುಷಿತ ಆಹಾರ ಅಂದ್ರಿ, ಎಚ್ ಎಫ್ ಮತ್ತು ಜರ್ಸಿ ಹಸುಗಳಿಗೆ ಕೊಡ್ತಾ ಇದ್ದೀವಿ ಅಂದ್ರಿ. ಕಲುಷಿತ ಆಹಾರ ಅಂದರೆ ಯಾವುದು? ನಾವು ಯಾವ್ದು ಕೊಡ್ತಾ ಇದ್ದೀವಿ?
ಕಲುಷಿತ ಅಂದರೆ ಏನೇನು ಅವಶ್ಯಕತೆ ಇಲ್ಲ ಅದೆಲ್ಲ ತುಂಬಿಸ್ತಾ ಇದ್ದೀವಿ ಅದಕ್ಕೆ.
ಹ್ಞೂ
ಆಹಾರದಲ್ಲೇ ಇವತ್ತು ಗ್ರೋತ್ ಹಾರ್ಮೋನುಗಳಿದೆ, ಹಾಲು ಹೆಚ್ಚಾಗಿ ಬರೋಕ್ಕೆ ಏನೇನು ಅಂಶಗಳು ಸೇರಿಸ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗಲ್ಲ.
ಹಾಂ ಹ್ಞೂ ಹ್ಞೂ ಅದ್ರ ಫೀಡ್ಸ್ ಎಲ್ಲ ಇರುತ್ತಾ?
ಫೀಡಲ್ಲೇ ಸಿಗತ್ತೆ, ಅದೆಲ್ಲ ಬರ್ತಾ ಇದೆ.
ಹಾಂ ಹಾಂ
ಹೆಚ್ಚಾಗಿ ಹಾಲು ಕೊಡುತ್ತೆ ಈ ನಮ್ಮ ಫೀಡ್ ಹಾಕಿದ್ರೆ ಅಂಥೇಳಿ ಅವರು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ.
ಹೌದು.
ಹೆಚ್ಚಿಗೆ ಹಾಲು ಕೊಡಬೇಕಾಗಿದ್ದರೆ ಅದಕ್ಕೆ ಏನು ಬೆರೆಸಿರ್ತಾರೆ ಅನ್ನೋಂಥದ್ದೇನು ಹೇಳಲ್ಲ.
ಹ್ಞೂ ಹೌದು.
ಒಂದು ಕಂಪನಿ ಫೀಡ್ ತಯಾರು ಮಾಡುತ್ತೆ, ಪ್ಯೂರ್ ವೆಜ್ ಅಂತ ಅದಕ್ಕೆ ಆ ಚೀಲದ ಮೇಲೆ ಹಾಕಿದ್ದಾರೆ.
ಹಾಂ
ಅದು ಕ್ಯಾಟಲ್ ಫೀಡ್ ಅಂದರೆ ಪಶು ಆಹಾರ, ರೆಡಿ ಕ್ಯಾಟಲ್ ಫೀಡ್ ಅದು.
ಹಾಂ ಓಕೆ. ಹಾಂ ಹಾಂ ಹಾಂ
ಪ್ಯೂರ್ ವೆಜ್ ಅಂದರೆ ಮಿಕ್ಕಿದ್ದೆಲ್ಲ ನಾನ್ ವೆಜ್ ಮಿಕ್ಸ್ ಮಾಡಿದ್ದಾರೆ ಅಂತ ಆಯ್ತಲ್ವ.
ಹೌದು.
ಅಂದರೆ ಪ್ರಕೃತಿ ಇದನ್ನು ಸೃಷ್ಟಿ ಮಾಡಿರೋದು ಶುದ್ಧ ಸಸ್ಯಾಹಾರಿ ಜೀವಿಯಾಗಿ.
ಹ್ಞೂ
ಇದಕ್ಕೆ ನಾವೇನಾದ್ರೂ ಮಾಂಸಾಹಾರ ಅಥವಾ ಈ ಥರದ್ದು ಯಾವುದಾದ್ರೂ ಅನ್ವಾಂಟೆಡ್ ಆಹಾರಗಳಿದೆ, ಸಸ್ಯಾಹಾರ ಬಿಟ್ಟು ಬೇರೆ ಇನ್ನೇನು ಆಹಾರಗಳಿದೆ, ಅದರ ಜೊತೆ ಮಿಶ್ರಣ ಮಾಡಿದಾಗ
ಹ್ಞೂ ಹ್ಞೂ
ಅದರದ್ದು ಎಫೆಕ್ಟ್ ಕೊಟ್ಟೇ ಕೊಡುತ್ತದು. ಉದಾಹರಣೆಗೆ ಬ್ರಿಟನ್ನಲ್ಲೇ ಆಯಿತು, ಅಲ್ಲಿ ಒಂದು ಕಾಯಿಲೆ ಬಂತು.
ಹಾಂ
ಆ ಕಾಯಿಲೆ ಬಂದರೆ ಹೇಗೆ ಅಂದರೆ ಮನುಷ್ಯನಿಗೆ ಜ್ವರ ಬರುತ್ತೆ. ಜ್ವರ ಬಂದು ಒಂದು ಐದಾರು ದಿನ ಆಗ್ತಾಯಿದ್ದಂಗೆ ಅಥವಾ ಒಂದು ವಾರದಲ್ಲಿ ಆತ ತೀರ್ಕೋತಾನೆ. ಏನು ಔಷಧಿ ಚಿಕಿತ್ಸೆ ಮಾಡಿದ್ರೂ ಅವನಿಗೆ ಕಾಯಿಲೆ ವಾಸಿ ಆಗಲಿಲ್ಲ. ವಾಸಿ ಆಗದೇ ಇದ್ದಾಗ ಯಾರ ಕಾಯಿಲೆ ಬಂದು ಸತ್ತರು ಅವ್ರದ್ದೆಲ್ಲ ಪೋಸ್ಟ್ ಮಾರ್ಟಮ್ ಮಾಡಿದಾಗ ಅವರ ಬ್ರೈನ್ ಅಂದರೆ ಮಿದುಳು ಏನಿದೆ ಅದು ಜರಡಿ ಥರ ತೂತು ಬಿದ್ದೋಗಿತ್ತು. ಅದನ್ನು ಸಂಶೋಧನೆ ಮಾಡಿದಾಗ ಇದು ಯಾವ ರೀತಿ ಆಗುತ್ತೆ ಅಂದರೆ ಇದು ಕುರಿಗೆ ಬರೋಂಥ ಕಾಯಿಲೆ ಅಂತ ಅವರು ನಿಶ್ಚಯ ಮಾಡಿದ್ರು.
ಹ್ಞೂ ಹ್ಞೂ
ಕುರಿಗೆ ಬರೋ ಕಾಯಿಲೆ ಹಸುಗೆ ಯಾಕೆ ಬಂತು?
ಹ್ಞೂ ಹ್ಞೂ
ಆ ಕಾಯಿಲೆ ಕುರಿಗೆ ಬರಬೇಕಿತ್ತು. ಒಂದು ಎರಡು ವರ್ಷಗಳ ಕಾಲ ಹೆಚ್ಚು ಕಡಿಮೆ ಅದರ ಬಗ್ಗೆ ಸಂಶೋಧನೆ ಮಾಡಿದಾಗ ಅವರು ಗೊತ್ತಾಯಿತು, ಒಂದು ಕ್ಯಾಟಲ್ ಫೀಡ್ ತಯಾರು ಮಾಡೋ ಕಂಪನಿ ಅವರು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದರು, ನಮ್ಮ ಆಹಾರ ಹಾಕಿದ್ರೆ ನಿಮ್ಮ ಹಸುಗಳ ತೂಕ ಇಪ್ಪತ್ತೈದು ಪರ್ಸೆಂಟ್ ತೂಕ ಜಾಸ್ತಿ ಆಗತ್ತೆ ಮತ್ತು ಹಾಲು ಜಾಸ್ತಿ ಕೊಡುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಜನ ಎಲ್ಲ ನಂಬ್ಕೊಂಡು ಅದನ್ನು ಹಾಕಿದ್ರು. ಅಫ್ಕೋರ್ಸ್ ಅದು ನಂಬಿಕೆ ಪ್ರಕಾರ ಹಾಲು ಜಾಸ್ತಿ ಆಯಿತು. ಅಲ್ಲಿ ಗೋವನ್ನು ಅವರು ತಿನ್ನೋಕ್ಕೆ ಉಪಯೋಗಿಸ್ಕೊಳ್ಳೋದು ಬೀಫ್, ಗೋಮಾಂಸ ತಿಂತಾರಲ್ಲಿ, ಅದನ್ನು ತಿಂದರು.
ಹ್ಞೂ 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 ಹ್ಞೂ
ತಿಂದಿದ್ದಕ್ಕೆ ಕಾಯಿಲೆ ಬಂತು.
ಹ್ಞೂ ಹ್ಞೂ
ಏನಪ್ಪ ಅಂದರೆ ಹಸುಗೆ ಈ ಕ್ಯಾಟಲ್ ಫೀಡ್ ಕಂಪನಿದಿತ್ತಲ್ಲ, ಈ ಫೀಡ್ ಹಾಕ್ತಾ ಇದ್ದಾರೆ ಅಂತ.
ಹಾಂ ಹಾಂ
ಆ ಫೀಡ್ ಚೆಕ್ ಮಾಡಿದಾಗ ಏನು ಇತ್ತು ಅಂದರೆ ಅದರಲ್ಲಿ ಕುರಿನ ಕಡಿದು ಅದರ ಮಾಂಸ ಬೇಯಿಸಿ ಒಣಗಿಸಿ ಪುಡಿ ಮಾಡಿ ಅದರ ಮೂಳೆ ಮಾಂಸ ಎಲ್ಲ ಕ್ಯಾಟಲ್ ಫೀಡ್ ಜೊತೆಗೆ ಸೇರಿಸಿ ಹಸು ಕೊಟ್ಟರು.
ಹಾಂ
ಸೊ ಯಾವಾಗ ನಾವು ಸಸ್ಯಾಹಾರಿ ಜೀವಿನ ಮಾಂಸಾಹಾರಿ ಮಾಡಿದ್ವಿ, ಮಾಡಿದ್ರಿಂದ ಅದರದ್ದು ಅಡ್ಡ ಪರಿಣಾಮ ಏನಾಯಿತು ಅಂದರೆ ಈ ಮನುಷ್ಯನಿಗೆ ಮಿದುಳು ಜ್ವರ ಥರ ಬಂದು ಜರಡಿ ಥರ ತೂತು ಬಿತ್ತು.
ಹ್ಞೂ ಓಕೆ.
ಒಂದು ವಾರದಲ್ಲಿ ಬಂದವರು ಸತ್ತರು.
ಹಾಂ
ಕೊನೆಗೆ ಅದಕ್ಕೆ ಹೆಸರಿಟ್ಟಿದ್ದು ಏನು ಅಂದರೆ ಮ್ಯಾಡ್ ಕೌ ಡಿಸೀಸ್ ಅಂತ ಹೆಸರಿಟ್ಟರು, ಹುಚ್ಚು ಹಸು ಕಾಯಿಲೆ ಅಂತ.
ಹ್ಞೂ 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 ಹ್ಞೂ
ಪಾಪ ಹಸುದೇನು ಅದರಲ್ಲಿ ಪಾತ್ರ ಇರಲಿಲ್ಲ, ಆದರೆ ಅದನ್ನು ನಾವು ಹಾಳು ಮಾಡಿ ಅದರ ಆಹಾರ ಅದನ್ನು ತಿಂದಿದ್ದರಿಂದ ಆ ಮ್ಯಾಡ್ ಕೌ ಡಿಸೀಸ್ ಬಂದು ಸಾಯಿತು.
ಹ್ಞೂ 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 ಓಕೆ.
ಇದರಿಂದ ಏನು ಮಾಡಿದ್ರು ಅಂದರೆ ಐವತ್ತು ಲಕ್ಷ ಹಸುಗಳನ್ನು ಗುಂಡಿಟ್ಟು ಸಾಯಿಸಿ ಅದನ್ನು ಮಣ್ಣು ಮಾಡಿಬಿಟ್ರು.
ಹ್ಞೂ
ತನ್ನದೇ ತನ್ನದಲ್ಲದ ತಪ್ಪಿಗೆ ಐವತ್ತು ಲಕ್ಷ ಹಸುಗಳ ಜೀವ ಕೊಡ್ತು.
ಹ್ಞೂ
ಇದರಿಂದ ಏನಾಗೋಯಿತು, ಇಂಟರ್ನ್ಯಾಷನಲ್ ಬೀಫ್ ಮಾರ್ಕೆಟಲ್ಲಿ ಬ್ರಿಟನ್ನದು ಬೀಫು ಪೂರ್ತಿ ಬ್ಯಾನ್ ಆಗೋಯಿತು.
ಹ್ಞೂ ಹಾಂ ಓಕೆ.
ಆದರೆ ಜನ ಅನುಭವಿಸಿದ ಕಷ್ಟ
ಹಾಂ ಹಾಂ ಹಾಂ
ಎಷ್ಟೋ ಸಾವಿರಾರು ಸಾವುಗಳಾಯಿತು.
ಹೌದು.
ಇದರಿಂದ ಏನಾಗ್ತಾಯಿದೆ ಅಂದರೆ ಹಸುವಿಗೆ ನಮ್ಮ ಪರಂಪರಾಗತವಾಗಿ ಏನು ಆಹಾರ ಕೊಡ್ತಾಯಿದ್ರು ಒಂದು ನೂರು ಇನ್ನೂರು ವರ್ಷದಿಂದ, ಅವ್ರಿಗೆ ಇದು ಮ್ಯಾನಿಪ್ಯುಲೇಟ್ ಮಾಡಿ ನಾವು ಹಾಲು ಹೆಚ್ಚಿಗೆ ತೆಗಿಬೇಕು ಅನ್ನೋಂಥದ್ದು ಏನೂ ಬರಲಿಲ್ಲ.
ಹಾಂ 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 ಹೌದು. ಹಾಂ ಹಾಂ
ಹಾಗಾಗಿ ಸ್ವಾಭಾವಿಕವಾಗಿ ಏನು ಹಾಲು ಕೊಡ್ತಾಯಿತ್ತು ಆ ಥರ ಅದನ್ನು ಉಪಯೋಗಿಸ್ಕೊಂಡಿದ್ದರು.
ಓಕೆ.
ಇವತ್ತು ಇದು ಯಾವಾಗ ಉದ್ಯಮ ಆಗೋಯಿತು, ಉದ್ಯಮ ಆಗಿದ್ದರಿಂದ ಇಲ್ಲಿ ಹೆಚ್ಚು ಲಾಭ ಗಳಿಸ್ಬೇಕು ಅನ್ನೋ ಒಂದು ಕೆಟ್ಟ ಭಾವನೆ ಅಂತ ಅನ್ಕೋಬೋದು ನಾವು.
ಹ್ಞೂ ಹ್ಞೂ
ಇದು ಯಾವಾಗ ಉದ್ಯಮದ ಹಾದಿ ಹಿಡೀತು, ಆಹಾರದ ಹಾದಿ ಬಿಟ್ಟು ಉದ್ಯಮದ ಹಾದಿ ಹಿಡೀತು, ಆವಾಗ ಲಾಭದ ಬಗ್ಗೆನೇ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ರು. ಲಾಭದ ಬಗ್ಗೆ ಯೋಚನೆ ಮಾಡೋಕ್ಕೆ ಶುರು ಮಾಡಿದಾಗ ಈ ಥರದ ಅಪಸವ್ಯಗಳೆಲ್ಲ ಶುರು ಆಯಿತು.
ಹ್ಞೂ
ಅದಕ್ಕೆ ಹಾಕುವಂಥ ಆಹಾರದಲ್ಲೇ ಮ್ಯಾನಿಪ್ಯುಲೇಟ್ ಮಾಡೋದು, ಅದಕ್ಕೆ ಕೊಡೋಂಥ ಇಂಜೆಕ್ಷನ್ಗಳು, ಗ್ರೋತ್ ಹಾರ್ಮೋನುಗಳು, ಗ್ರೋತ್ ಪ್ರಮೋಟರ್ಗಳು, ಗ್ರೋತ್ ಬೂಸ್ಟರ್ಗಳು ಇದೆಲ್ಲ ಕೊಟ್ಟು ಗೋವಿನ ಆರೋಗ್ಯ ಹಾಳು ಮಾಡಿ ನಾವು ಹೆಚ್ಚಾಗಿ ಹಾಲು ಕುಡಿಬೇಕು, ಮಾರಾಟ ಮಾಡಬೇಕು ಅನ್ನೋದೊಂದೇ ಕಾರಣದಿಂದ ಇದನ್ನು ಮಾಡಿದ್ರು.
ಹ್ಞೂ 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 ಹ್ಞೂ
ಇವತ್ತು ಗೋವುಗಳಿಗೆ ಕಾಯಿಲೆ ಬರ್ತವೆ, ಹೆಚ್ ಎಫ್ ಜರ್ಸಿ ಹಸುಗಳಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗೋಗಿದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇವತ್ತು ಆ್ಯಂಟಿಬಯೋಟಿಕ್ಕು, ಸ್ಟಿರಾಯ್ಡ್ಗಳು, ಹಾರ್ಮೋನುಗಳು ಎಲ್ಲ ಕೊಡ್ತಾರೆ.
ಆದರೆ ಇದೆಲ್ಲ ಯಾವುದೂ ಆ್ಯಂಟಿಬಯೋಟಿಕ್, ಸ್ಟಿರಾಯ್ಡು, ಹಾರ್ಮೋನು ನಮ್ಮ ನಾಟಿ ಹಸುಗೆ ಅವಶ್ಯಕತೆ ಇಲ್ಲ. ಯಾಕೆಂದರೆ ಅವಕ್ಕೆ ರೋಗನೇ ಬರಲ್ಲ.
ಹೌದು.
ಎಚ್ ಎಫ್ ಜೆರ್ಸಿಗೆ ರೋಗ ಬರುತ್ತೆ.
ಹಾಂ.
ರೋಗ ಬಂದಾಗ ಇದು ಕೊಟ್ಟಾಗ ಅದರದ್ದು ರೆಸಿಡ್ಯೂ ಅಂತ ಏನು ಹೇಳ್ತಾ ಹೇಳ್ತೀವಿ, ಆ್ಯಂಟಿಬಯೋಟಿಕ್, ಸ್ಟಿರಾಯ್ಡ್, ಹಾರ್ಮೋನ್ ರೆಸಿಡ್ಯೂ, ಅದು ಹಾಲಲ್ಲಿ ಬರುತ್ತೆ. ಅದರ ಉಳಿಕೆಗಳು ನಮಗೆ ಅವಶ್ಯಕತೆ ಇದೆಯೋ ಇಲ್ಲವೋ, ನಾವು ಪ್ರತಿನಿತ್ಯ ಈ ಪ್ಯಾಕೆಟ್ ಹಾಲು ಕುಡಿಯೋರೆಲ್ಲರೂ, ನಾವು ಯಾವುದೇ ಪ್ಯಾಕೆಟ್ ಹಾಲು ಕುಡಿಯೋರು, ಅದರಲ್ಲಿ ಈ ಆ್ಯಂಟಿಬಯೋಟಿಕ್, ಸ್ಟಿರಾಯ್ಡ್, ಹಾರ್ಮೋನ್ ರೆಸಿಡ್ಯೂಗಳಿದೆ.
ಹ್ಞೂ ಹ್ಞೂ ಹ್ಞೂ
ಅದು ಬೇಕೋ ಬೇಡವೋ ಪ್ರತಿ ದಿವಸ ನಮ್ಮ ದೇಹಕ್ಕೆ ಸೇರ್ತಾ ಇದೆ.
ಹ್ಞೂ ಹ್ಞೂ ಓಕೆ.
ಸೇರಿದಾಗ ಏನಾಗುತ್ತೆ, ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ನಾಶ ಮಾಡುತ್ತೆ.
ಹೌದು ಹೌದು.
ನಾಶ ಮಾಡಿದಾಗ ನಮಗೆ ಹಾಸ್ಪಿಟ್ಲಿಗೆ ಹಾಕಿದಾಗ ಹೇಳ್ತಾರೆ ಡಾಕ್ಟ್ರು, ನಾವು ನಮ್ಮ ಪ್ರಯತ್ನ ಎಲ್ಲ ಮಾಡ್ತಾಯಿದ್ದೀವಿ, ಪೇಷಂಟು ರೆಸ್ಪಾಂಡ್ ಮಾಡ್ತಾಯಿಲ್ಲ ನಮ್ಮ ಚಿಕಿತ್ಸೆಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ಹೇಗೆ ರೆಸ್ಪಾಂಡ್ ಮಾಡೋಕ್ಕೆ ಸಾಧ್ಯ?
ಹೌದು
ಚಿಕಿತ್ಸೆಗೆ ಹೇಗೆ ಸ್ಪಂದನೆ ಮಾಡೋಕ್ಕೆ ಸಾಧ್ಯ ಇದೆ?
ಹೌದು.
ಈಗಾಗಲೇ ನಮ್ಮ ದೇಹದ ಒಳಗೆ ಸೇರಿಕೊಂಡಿರೋ ಆ್ಯಂಟಿಬಯೋಟಿಕ್ಕು, ಸ್ಟಿರಾಯ್ಡುಗಳು, ಹಾರ್ಮೋನುಗಳು, ಹೊರಗಿಂದ ಬಂದಂಥ ಯಾವುದೇ ಸ್ಟಿರಾಯ್ಡು, ಹಾರ್ಮೋನು, ಆ ಆ್ಯಂಟಿಬಯೋಟಿಕ್ಗಳಿಗೆ ಪ್ರತಿರೋಧ ಒಡ್ಕೊಂಡು ಅದು ಕೆಲಸನೇ ಮಾಡದೇ ಇರಂಗೆ ಆಗ್ತಾಯಿದೆ ಇವತ್ತು.
ಹ್ಞೂ
ಇವತ್ತು ಎಷ್ಟೋ ಜನ ಡಾಕ್ಟ್ರುಗಳಿಗೇನೆ ಇದರ ಬಗ್ಗೆ ಗೊತ್ತಿಲ್ಲ.
ಹೌದು.
ಅವ್ರೇನು ಮಾಡ್ತಾಯಿದ್ದಾರೆ, ಅವರು ಇಂಜೆಕ್ಷನ್ ಕೊಟ್ಟು ಹೋಗ್ತಾರೆ. ಯಾವ ಒಬ್ಬ ಡಾಕ್ಟ್ರೂ ಈ ಇಂಜ್ ಇಂಜೆಕ್ಷನ್ ಕೊಟ್ಟಿದ್ದೀನಿ ನಾನು, ಈ ಔಷಧಿ ಕೊಟ್ಟಿದ್ದೀನಿ, ಕೊಟ್ಟಾದಮೇಲೆ ಇದರ ಹಾಲನ್ನು ಐದು ದಿನ ಆಗಲಿ ಏಳು ದಿನ ಆಗಲಿ ಇದನ್ನು ಉಪಯೋಗಿಸ್ಬಾರ್ದು ಅಂತಿದೆ.
ಹ್ಞೂ ಹ್ಞೂ ಹ್ಞೂ
ಅದರದ್ದೇ ಕಾರ್ಟೂನ್ ಬಾಕ್ಸ್ ಮೇಲೆ ಅದು ಪ್ರಿಂಟ್ ಮಾಡಿರ್ತಾರೆ, ವಿತ್ಡ್ರಾಯಲ್ ಪೀರಿಯಡ್ ಅಂತ,
ಓಕೆ. ಹಾಂ ಹಾಂ.
milk seven days, meat twenty eight days ಅಂತ.
ಓ, ಮಿಲ್ಕ್ ಸೆವೆನ್ ಡೇಸು, ಮೀಟು ಇಪ್ಪತ್ತೆಂಟು ದಿನಗಳ ತನಕ ತಗೊಳಂಗಿಲ್ಲ ಅಂತ,
ಅಂದರೆ ಆ ಹಸು ಆ ಪ್ರಾಣಿನ ತಿನ್ನಂಗಿಲ್ಲ ಅಂತ.
ತಿನ್ನೋಂಗಿಲ್ಲ ಅಂತ. ಅಲ್ಲ ಸರ್, ಅಲ್ಲಿ ಬರ್ದಿರ್ತಾರ ಮಾಂಸ ತಿನ್ನೋಂಗಿಲ್ಲ ಅಂತ.
ಹೌದು ಹೌದು, ಬಾಕ್ಸ್ ಮೇಲೆ ಪ್ರಿಂಟ್ ಮಾಡಿದ್ದಾರೆ.
ಅಂದರೆ ಇದು ಏನೋ ನಡೀತಾ ಇದೆಯಾ? ಅಲ್ಲ, ಈಗ ಅವರು ಬರ್ದಿದ್ದಾರೆ ಅಂದರೆ ಇದು ಬಹಿರಂಗವಾಗಿ ನಡೀತಾ ಇದೆಯಾ ಇದು?
ಹೌದು, ಯಾ ಅದು ಅವರು ಪ್ರಿಂಟ್ ಮಾಡುವಾಗ ವಿತ್ಡ್ರಾಯಲ್ ಪೀರಿಯಡ್ ಅಂತ ಅದರ ಮೇಲೆ ಮಾಡಿದ್ದಾರೆ.
ಓಕೆ.
ಪ್ರಿಂಟ್ ಮಾಡಿದ್ರೂ ಸಹಿತ
ಹಾಂ
ಕೊಡ್ತಾರೆ, ಆದರೆ ಜನಕ್ಕೆ ಯಾವ ಡಾಕ್ಟ್ರು ಹೇಳಲ್ಲ.
ಹಾಂ
ಯಾಕೆಂದರೆ ಕೇಳಿದೆ ನಾನು ಒಬ್ಬರಿಗೆ ಹೀಗೆ, ಡಾಕ್ಟ್ರೇ ನೀವು ಹೇಳಲ್ವಲ್ಲ, ನಿಮಗೆ ಇದು ಗೊತ್ತಿಲ್ವಾ ಇದು ಅಂತ.
ಹಾಂ.
ಅವರು.